ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಶ್ರೀ ಅಕ್ಕಮಹಾದೇವಿ ದೇಗುಲದಲ್ಲಿ 54ನೇ ವಾರ್ಷಿಕೋತ್ಸವ ಹಾಗೂ ಅನುಭವ ಮಂಟಪ ಉದ್ಘಾಟನೆ ಸಮಾರಂಭ. ಹೆಬ್ಬಾಳ ಸಂಸ್ಥಾನ ಮಠ ಶ್ರೀ 108 ಷಡಕ್ಷರಿ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿಯವರು ಹಾಗೂ ಬುಕ್ಕಸಾಗರ ಕರಿಸಿದ್ದೇಶ್ವರ ಮಠ ಶ್ರೀ 108 ಷಡಕ್ಷರಿ ಬ್ರಹ್ಮ ವಿಶ್ವಾರಾಧ್ಯ ಮಹಾಸ್ವಾಮಿಗಳು ಇವರಿಂದ ಉದ್ಘಾಟನೆ. ಶ್ರೀ ಅಕ್ಕಮಹಾದೇವಿ ಜಯಂತ್ಯೋತ್ಸವ ಅಂಗವಾಗಿ ಮಹಿಳೆಯರು ಮಕ್ಕಳಿಗೆ ಮಾತ್ರ ತಾಯಂದಿರಲ್ಲ, ಸಮಾಜಕ್ಕೂ ತಾಯಂದಿರೆ. ಅಕ್ಕನ ಬಳಗದವರನ್ನು ಉದ್ದೇಶಿಸಿ ಶ್ರೀ ನಾಗಭೂಷಣ ಶಿವಾಚಾರ್ಯರು ಮಾತನಾಡಿದರು. ಶ್ರೀಮತಿ ವಾಲಿ ಶಕುಂತಲಾ, ವಾಲಿ ಕೊಟ್ರಪ್ಪ ಇವರು ಶ್ರೀ ಅಕ್ಕ ಮಹಾದೇವಿ ದೇವಸ್ಥಾನಕ್ಕೆ ಕಳಸದಾನಿಗಳು ಹಾಗೂ ಕಳಸಾರೋಹಣ ಮಾಡಿದರು. ಈ ಕಾರ್ಯಕ್ರಮ ಶ್ರೀ ವೇದಮೂರ್ತಿ ಪಂಡಿತ ಶಶಿಧರ ಶಾಸ್ತ್ರಿಗಳು, ಪಾಠಶಾಲಾ ಮಠ ಕಂಪ್ಲಿ ಇವರ ಸಮ್ಮುಖದಲ್ಲಿ ಜಗನ್ನಾಥ್ ಹಿರೇಮಠ್, ಬಿಎಂ ರುದ್ರಯ್ಯ ಸ್ವಾಮಿ, ಜೆ ಆದಯ್ಯ ಸ್ವಾಮಿ ಅರ್ಚಕ, ವಾಗೀಶ ಪಂಡಿತಾರಾಧ್ಯ, ಮುಕ್ಕುಂದಿ ಶ್ರೀನಾಥ್ ಸ್ವಾಮಿ, ಗಣಾಚಾರಿ ಕೊಟ್ರಪ್ಪ, ಎಸ್ಎಸ್ಎಂ ಚೆನ್ನಯ್ಯ ಸ್ವಾಮಿ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯಿತು. ವರದಿ ಸಚ್ಚಿದಾನಂದ ಹಿರೇಮಠ್, NKS TV4 Kampli.
ಅಕ್ಕನ ಬಳಗದವರ ಒಂದು ಸಾಹಸದ ಕಾರ್ಯಕ್ರಮ ಇದಾಗಿರೋದ್ರಿಂದ ಸಾಧನೆ ಅನ್ನೋದು ಬಹಳ ದೊಡ್ಡದು. ಸಾಧನೆ ಮನುಷ್ಯನ ಪ್ರಯತ್ನಕ್ಕೆ ಮತ್ತೊಂದು ಇಲ್ಲ, ಅವನ ಮನಸ್ಸು ಮಾಡಿದ್ರೆ ಎಲ್ಲವನ್ನೂ ಸಾಧಿಸಬಲ್ಲ ಅನ್ನೋದಕ್ಕೆ ಅಕ್ಕಮಹಾದೇವಿ ಬಳಗ ಬಹಳ ಸಾಕ್ಷೀಭೂತವಾಗಿದೆ. ಅವರನ್ನು ನಾವು ಅಬಲೆಯರಂತ ಹೇಳ್ತೀವಿ ಕರೆ ಹೆಸರಿನಿಂದ, ಆದರೆ ಅವರು ಸಬಲೆಯರಾಗಿದ್ದಾರೆ. ಎಲ್ಲ ರಂಗದಲ್ಲಿ ಅವರ ಒಂದು ಕಾರ್ಯಕ್ಷೇತ್ರ ವಿಸ್ತಾರವಾಗಿ ಬೆಳೀತಾ ಇದೆ. ಮೊದಲಿಂದಲೇ ಇದೆ, ಇವತ್ತಂತಲ್ಲ, ಆದರೆ ಕಾಲಕ್ಕೆ ತಕ್ಕಂತೆ ಅವರ ಒಂದು ಬೆಳವಣಿಗೆ ಶುಕ್ಲ ಪಕ್ಷದ ಚಂದ್ರಮನಂತೆ ಬೆಳೀತಾ ಇದೆ. ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ. ಬರೀ ತಾಯಿ ಅಂದರೆ ಮಗುವಿನ ತಾಯಿ ಆಗುವುದು ಬೇಡ, ಸಮಾಜದ ತಾಯಿಯಾಗಿಯೂ ಸಹ ಅವರು ಕೆಲಸ ಕಾರ್ಯಗಳನ್ನು, ಸಮಾಜದ ಹಿತಚಿಂತನೆಗಳನ್ನು, ಧರ್ಮ ಕಾರ್ಯಗಳನ್ನು ಎಲ್ಲವನ್ನೂ ಸಹ ಒಳಗೊಂಡು ಮನೆ ಮನೆಗೆಲಸ ಅಲ್ಲ, ಸಮಾಜದ ಕೆಲಸಕ್ಕೂ ತಾವು ಸಿದ್ಧರಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿರ್ತಕ್ಕಂಥ ಕಂಪ್ಲಿ ಮಹಾನಗರದ ಕಾರ್ಯಕ್ರಮ ನಭೂತೋ ನಭವಿಷ್ಯತಿ ಎನ್ನುವ ಹಾಗೆ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಇವತ್ತಿನ ಕಾರ್ಯಕ್ರಮ ಅಕ್ಕಮಹಾದೇವಿ ದೇವಸ್ಥಾನದ ಒಂದು ಗುಡಿಗೆ ಕಳಸಾರೋಹಣದ ಸಂದರ್ಭದಲ್ಲಿ ಮತ್ತು ಭವ್ಯವಾಗಿರ್ತಕ್ಕಂಥ ಸಭಾಂಗಣವೂ ಸಹ ಅವರು ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಕೀರ್ತಿಯನ್ನು ಪತಾಕೆಯನ್ನು ಆರಿಸಿದ್ದಾರೆ. ಆ ಕೀರ್ತಿ ಪತಾಕಿ ಅಜರಾಮರವಾಗಿ ಸೂರ್ಯಚಂದ್ರರವರೆಗೆ ಇದೇ ರೀತಿಯಾಗಿ ಅಕ್ಕನ ಬಳಗ ಬೆಳ್ಕೊಂಡು ಹೋಗಲಿ ಅಂತ ಹರಸಿ ಎರಡು ಮಾತು ವಿರಾಮ ಗೀತೀವಿ.
ಎಲ್ಲರಿಗೂ ಅಕ್ಕ ಮಹಾದೇವಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. 53 ವರ್ಷ ಇತಿಹಾಸ ಹೊಂದಿದ ಈ ಒಂದು ಕಂಪ್ಲಿಯ ಅಕ್ಕಮಹಾದೇವಿ ಮಹಿಳಾ ಮಂಡಳಿಯು ಈ ವರ್ಷ ನಮ್ಮ ನೂತನ ಪ್ರಥಮ ಮಹಡಿ ಕಟ್ಟಡದೊಂದಿಗೆ ಕಳಸಾರೋಹಣವನ್ನು ಉದ್ಘಾಟಿಸಿ, ಆಮೇಲೆ ಅನುಭವ ಮಂಟಪದ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಳಸಾರೋಹಣವನ್ನು ವಾಲಿ ಕುಟುಂಬದ ಲಲಿತಮ್ಮ ಅಡಿಯಪ್ಪ ಇವರು ಒಪ್ಪಿಕೊಂಡು ಈ ಕಳಸಾರೋಹಣದ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಾಗಿ ನಡೆಸಿಕೊಟ್ಟರು. ಹಾಗೆ ನಮಗೆ ಈ ಕಂಪ್ಲಿಯ ಹಿರಿಯ ಮುಖಂಡರು, ಇನ್ನೊಂದು ವಿಶೇಷ ಏನಂತ ಅಂತಂದ್ರೆ ನಮ್ಮ ಶ್ರೀಮತಿ ಮುಕುಂದಿ ಶಿವಗಂಗಮ್ಮನವರ ನೇತೃತ್ವದಲ್ಲಿ ಈ ಒಂದು ಕಳಸಾರೋಹಣ ಆಯಿತು. ಇದೊಂದು ನಮಗೆ ಖುಷಿಯ ಮತ್ತು ಹೆಮ್ಮೆಯ ವಿಷಯ. ಹಾಗೆ ಅಕ್ಕಮಹಾದೇವಿ ಜಯಂತಿಯು 12ನೇ ಶತಮಾನದ ಶರಣೆಯರಲ್ಲಿ ವೀರ ವೀರಾಗಿಣಿ ಅಂತ ಅಕ್ಕಮಹಾದೇವಿ ಅನಿಸ್ಕೊಂಡಿದ್ಲು. ಈ ಒಂದು.
यो देवेभ्यो पुरोहितः पुरोहितः देवेभ्यो जातः ब्राह्मणं जनयन्तां देवाग्रे तदुप्रवत अश्वये ब्रह्मण विद्यात् लक्ष्मी अहोरात्रे पाठे नक्षत्राणि अश्विने व्याप्तमा वित्तं पञ्चान अवं पञ्चान सर्वं पञ्चान सर्वं पञ्चान तस्य योगावने मे दातुं यज्ञते धैर्ये तत्कर्माभ्यः। ಓಂ ನಮಃ ಸದ್ಯೋಧ್ಯಾಯ. ವಾಮದೇವಾಯ ದೇವತಾಯ.